ಸಾರ್ವಜನಿಕರ ರಸ್ತೆಯಲ್ಲಿ ರಾತ್ರೋರಾತ್ರಿ ನಿರ್ಮಾಣವಾದ ಜಗುಲಿ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಗ್ರಾಮಸ್ಥರ ವಿರೋಧವಿದ್ದರೂ ಲೆಕ್ಕಿಸದ ಗ್ರಾಮ ಪಂಚಾಯಿತಿ ಸದಸ್ಯೆ ರಾಜಾರೋಷವಾಗಿ ಜಗುಲಿ ನಿರ್ಮಿಸಿರುವುದಾಗಿ ಆರೋಪ ಕೇಳಿಬಂದಿದೆ. ನಿರ್ಮಾಣ ಕಾಮಗಾರಿಯನ್ನ ತಡೆಹಿಡಿಯಲು ಬಂದ ಗ್ರಾಮಸ್ಥರ ನಡುವೆ ಗ್ರಾಮ ಪಂಚಾಯಿತಿ ಸದಸ್ಯೆ ಹಾಗೂ ಕುಟುಂಬ ಮಾತಿನ ಚಕಮಕಿ ನಡೆಸಿದೆ. ಹುಣಸೂರು ತಾಲೂಕಿನ ಉಮ್ಮತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೆಲ್ಲೂರುಪಾಲ ಗ್ರಾಮದಲ್ಲಿ ಘಟನೆ ನಡೆದಿದೆ. ನೆಲ್ಲೂರಪಾಲ ಗ್ರಾಮದ ಉಮ್ಮತ್ತೂರು ಗ್ರಾಮ ಪಂಚಾಯಿತಿ ಸದಸ್ಯೆ ರಾಣಿರವರ ಪತಿ ಶಂಕರ್ ನಾಯಕ್ ರವರ ಮನೆಗೆ ಹೊಂದಿಕೊಂಡಂತಿರುವ ರಸ್ತೆ ಸಾರ್ವಜನಿಕರು ಓಡಾಡುವ ರಸ್ತೆ ಎಂದು ಹೇಳಲಾಗಿದೆ. ಇಲ್ಲಿ ವಾಹನಗಳು, ಟ್ರ್ಯಾಕ್ಟರ್ಗಳ ಓಡಾಟ ಹಿಂದಿನಿಂದಲೂ ಸಾಗಿ ಬಂದಿದೆ. ಇದೀಗ ಶಂಕರ್ ನಾಯಕ್ ಮನೆಯವರು ಸಾರ್ವಜನಿಕರ ರಸ್ತೆಯಲ್ಲಿ ವಾಹನಗಳು ಓಡಾಡಲು ಸಾಧ್ಯವಾಗದಂತೆ ಜಗುಲಿ ನಿರ್ಮಿಸಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ವಿರೋಧಿಸಿದ್ದಾರೆ. ಗ್ರಾಮಸ್ಥರ ವಿರೋಧವನ್ನ ಲೆಕ್ಕಿಸದೆ ಜಗುಲಿ ನಿರ್ಮಾಣ ಕಾರ್ಯ ಮುಂದುವರೆದಿದೆ.
ರೋಡ್ ಮಾಡ್ಕೊಳ್ಳಿ, ಬೇಡ ಅಂದ್ರೆ ಯಾರು ಅಲ್ಲ ಇಲ್ಲಿ. ಆ ಮನೆ ಡ್ಯಾಮೇಜ್ ವಿಡಿಯೋ ಮಾಡ್ಕತ್ತಲ್ಲ ನೀವು. ಸುಮ್ನೆ ನೋಡ್ಕೊಬಿಟ್ರೆ ಹಿಂಗಂದ್ರೆ ಏನ್ ಪ್ರಯೋಜನ ಅದು? ಡ್ಯಾಮೇಜ್ ಆದ್ರೆ ವಿಡಿಯೋ ಮಾಡ್ಕೊಬಿಟ್ಟು ಹಿಂಗೆ ಮಾಡ್ಕೊತಿದಾರೆ ನೋಡಿ, ಇದು ಉಪಾಧ್ಯಕ್ಷರು ಅಂತ ಅಂದ್ಬಿಟ್ಟು ಅನ್ನಿ. ಆಗ ಒಪ್ಕೋತೀನಿ.
ನನ್ನ ಹೆಸರು ರಜನಿ ಅಂತ. ನಾವು ಇವಾಗ ಹತ್ತು ಹನ್ನೊಂದು ವರ್ಷದಿಂದ ಇಲ್ಲಿ ಇದ್ದೀವಿ ಸರ್. ಇವಾಗ ಮನೆ ಕಟ್ಟಿದೀವಿ, ಆ ಕಡೆ ಕಡೆ ಓಡಾಡೋದು ಎಲ್ಲ ನಮ್ದೇ. ನಾವು ಆ ಕಡೆನೆ ಹೋಗೋದು ಬರೋದು ಎಲ್ಲ ಇದೆ ಸರ್. ಇವಾಗ ಮನೇನು ಕಟ್ಟಾಯ್ತು, ಓಮಿನಿನೂ ಹತ್ತು ಹದಿನೈದು ವರ್ಷದಿಂದ ಆ ಕಡೆನೆ ಓಡಾಡೋದು ಎಲ್ಲ ಮಾಡ್ತಾ ಇದೀವಿ ಸರ್. ಇವಾಗ ನೋಡಿದ್ರೆ ರೋಡ್ ಇಲ್ಲ, ನೀವು ಬರಬೇಡಿ ಅನ್ನೋದು. ಇವಾಗ ನಾವು ಮನೆ ಕಟ್ಟುವಾಗ ಇದ್ ಮಾಡಿದಾಗ ಪಿ ಡಿ ಅವ್ರು ಸರ್ ಬಂದು ಅದನ್ನ ತಕರಾರನ್ನ ಸರಿ ಮಾಡಿದ್ರು. ಅವಾಗ ಏನು ತೊಂದ್ರೆ ಇಲ್ಲ. ತಿರ್ಗಾ ಇವಾಗ ಶುರು ಮಾಡ್ಕೊಂಡ್ರು ಸರ್. ಇವಾಗ
ಇಟ್ಕೆನ ರೋಡಲ್ಲಿ ಹಾಕೊಂಡು ಎತ್ಕೊಂಡು ಹೋಗಿ.
ಎತ್ಕೊಂಡು ಹೋಗಿ ಮನೆ ಕಟ್ಟಕ್ಕೆ ಅನ್ನೋದು ಆ ತರ ಎಲ್ಲ ತೊಂದ್ರೆ ಕೊಡ್ತವ್ರೆ ಸರ್. ರೋಡ್ ಆಗಿನೂ ಬಂದು ಪಿ ಡಿ ಒ ಸರ್ ಹೇಳಿದ್ರು, ಅವ್ರು ತೊಂದ್ರೆ ಕೊಡ್ಬೇಡಿ, ರೋಡ್ ಆಗಿದೆ, ಅದು ಪಂಚಾಯತಿಯಿಂದಾನೇ ರೋಡ್ ಆಗಿರೋದು, ನೀವು ತೊಂದ್ರೆ ಕೊಡ್ಬೇಡಿ ಅಂತಾನು ಹೇಳಿದ್ರು ಸರ್. ಹಂಗಾದ್ರೂ ಅವರು ನಮ್ನ ತಡೆಗಟ್ಟೋದು, ಮತ್ತೆ ಆ ಕಡೆ ಈ ಕಡೆ ಓಡಾಡ್ಬೇಡಿ, ಬರ್ಬೇಡಿ, ಗಾಡಿ ತಗೋ ಬರ್ಬೇಡಿ ಅಂತ ನಮ್ಗೆ ತೊಂದ್ರೆ ಕೊಡ್ತಾ ಇದ್ದಾರೆ ಸರ್.
ಕೊಟ್ಟಿಲ್ವಾ ನೀವು?
ಸರ್ ಕೊಟ್ಟಿದ್ದು ಸರ್, ಬೆಳಿಗ್ಗೆ ಹೋಗಿ ಕೊಟ್ಟಿದ್ದು.
ಹ್ಮ್, ಏನ್ ಹೇಳ್ತಾರೆ?
ಫಸ್ಟ್ ಯಜಮಾನ್ರಿ, ಊರ್ ಯಜಮಾನ್ರಿಗೆ ಫಸ್ಟ್ ಹೇಳು ತೀರ್ಮಾನ ತಗೊಂಡು ಆಮೇಲೆ ನಾವು ಮಾತಾಡೋದಂತ ಇದ್ ಮಾಡಿದ್ರು ಸರ್.
ಎಲ್ಲ ತಿಳಿಸಿ.
ಅವಾಗ ಅವ್ರು ಹೇಳಿದ್ರು, ನಮ್ ಫಸ್ಟ್ ನಾವು ಮಾತಾಡ್ತೀವಿ, ಯಜಮಾನ್ರೆಲ್ಲ ಸೇರಿ ಪಿ ಡಿ ಎಲ್ಲ ಸೇರಿ ಮಾತಾಡ್ತೀವಿ, ಆಮೇಲೆ ನೀವು ಕಂಪ್ಲೇಂಟ್ ಕೊಡಿ ಅಂದ್ರು ಸರ್. ಅವಾಗ ನೋಡಿದಾಗ ಯಜಮಾನ್ರು ಮತ್ತೆ ಪಿ ಡಿ ಎಲ್ಲ ಬೆಳಿಗ್ಗೆ ಬಂದು ಮಾತಾಡಿದಾಗ ಅವ್ರ ಮಾತು ಕೇಳಲಿಲ್ಲ ಸರ್. ಅವಾಗ ಅವರು ಕಂಪ್ಲೇಂಟ್ ಕೊಡಿ, ನಾವು ಬರ್ದ್ ಕೊಡ್ತೀವಿ, ಸೆಂಡ್ ಮಾಡ್ಕೊಡ್ತೀವಿ, ಅವಾಗ ಕಂಪ್ಲೇಂಟ್ ಕೊಡಿ ಅಂದಾಗ ಬೆಳಿಗ್ಗೆ ಹೋಗಿ ಕೊಟ್ಟ ಸರ್.
ನನ್ನ ಹೆಸರು ಹರೀಶ್ಚಂದ್ರ ಅಂತೇಳಿ. ನಾವಿವಾಗ ಹತ್ತು ಹದಿನೈದು ವರ್ಷದಿಂದ ಇಲ್ಲೇ ಇದ್ದೀವಿ. ನಮ್ಗೆ ಇಷ್ಟು ದಿನ ರೋಡ್ಗೇನು ತೊಂದರೆ ಮಾಡಿದ್ದಿಲ್ಲ. ಈಗ ಏನಾದರೂ ಗಾಡಿ ಬಂದರೆ ಇದು ಮಾಡಿದ್ರೆ ಎಲ್ಲ ತೊಂದರೆ ಕೊಟ್ಕೊಂಡು, ಟ್ರ್ಯಾಕ್ಟರ್ ಬಂದರೆ ತೊಂದರೆ ಕೊಟ್ಕೊಂಡು, ಇಲ್ಲಿ ಕಾಂಪೌಂಡ್ ಕಟ್ಕೊಂಡು ನಮ್ಮ ಗಾಡಿ ಓಡಾಡೋದು ಮಾಡ್ದೇ ತೊಂದರೆ ಕೊಡ್ತಾಯಿದ್ದಾರೆ.
ಟ್ಯಾಕ್ಟ್ರ್ ಬಂದು
ಮತ್ತು ಶೀಟ್ ಹಾಕ್ತೀನಿ ಅಂತ ಇದು ಮಾಡ್ತಾಯಿದ್ದಾರೆ.
ಕೂಡ ರೋಡ್ ಇಲ್ಲ ಅನ್ನೋದು.
ರೋಡ್ ಇಲ್ಲ ಅಂತ ನಮಗೆ ತುಂಬ ದೌರ್ಜನ್ಯ ಮಾಡ್ತಾಯಿದ್ದಾರೆ. ಅವರು ಶಂಕರನಾಯ್ಕ ಅಂತ ಹೇಳ್ಬಿಟ್ಟು, ಅವರು ಮಿಸ್ಸಸ್ಸು ರಾಣಿ ಅಂತ ಹೇಳ್ಬಿಟ್ಟು.
ಅವ್ರ ಅವರಿಂದ ಬೇರೆ ಇದು ಬರ ಕಣಿ ಅಂದ್ರೆ
ರಾಣಿಯವರು ಇವಾಗ ಹಾಲಿ ಸದಸ್ಯರಾಗಿದ್ದಾರೆ ಪಂಚಾಯತಿಲಿ. ಇವರು ಶಂಕರನಾಯ್ಕನವರು
ಇದು ಸರ್ವೆ.
ಸರ್ವೇಯರ್ ಆಗಿದ್ದಾರೆ. ಅವರೆಲ್ಲ ಸೇರಿಕೊಂಡು ನಮ್ಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ಇಲ್ಲಿ ಯಾರು ತಿರ್ಗಾಡಬಾರ್ದು.
ಯಾರು ತಿರುಗಾಡಬಾರ್ದು, ಮಾಡಬಾರ್ದು ಅಂತ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಇದು ರೋ
ಎಷ್ಟಡಿ ಇದೆ ರೋಡ್ ಅದು?
ಇದು ರೋಡು
ಹತ್ತು ಅಡಿ ಬರ್ಬೋದು ಸರ್.
ಹತ್ತಡಿ ಬರುತ್ತೆ, ಹನ್ನೆರಡು ಅಡಿ.
ಹ್ಞೂ ಹ್ಞೂ ಈಗ ಓಡಾಡಕ್ಕೆ ಆಗ್ತಿದೆಯಾ ನಿಮಗೆ?
ಇಲ್ಲ ಸರ್, ಓಡಾಡೋಕ್ಕಾಗಲ್ಲ.
ಏನು ಹೇಳ್ತಾರೆ ಯಾರು ಹಾಗಾದರೆ?
ಅವರು ಇಲ್ಲ, ಇಲ್ಲಿ ರೋಡೇ ಇಲ್ಲ, ಅಗಸ್ಬಿಡ್ತೀನಿ, ಜೆ ಸಿ ಬಿ ತಂದು ಅಗಸ್ಬಿಡ್ತೀನಿ.
ಇಲ್ಲಿ ರೋಡೇ ಇಲ್ಲ, ಇದು ನಮ್ಗೆ ರೋಡೇ ಅಲ್ಲ ಇದು. ಇದು ಅಗಸ್ತೀನಿ ಬೇಕಾದ್ರೆ ಫುಲ್ ಜೆ ಸಿ ಬಿ ತಂದು ಅಗಸ್ತೀನಿ, ಅಗಸ್ಬಿಟ್ಟು ರೋಡೇ ಇಲ್ಲ, ನೀವು ಎಲ್ಲಿ ಬೇಕಾದ್ರೆ ಓಡಾಡಿ, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ಹೋಗಿ ನಾನು ಬರ್ತೀನಿ ಅಂತ ಮಾಡ್ತಾ ಸರ್.
ರೋಡೇ ಇಲ್ಲ, ಎಲ್ಲರೂ ಓಡಾಡಿ. ಇದು ನಾವು ಅಣ್ಣ ತಮ್ಮಂದಿರು ಬಿಟ್ಕೊಂಡಿರೋ ಜಾಗ.